ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಅಕ್ಟೋಬರ್ ಹದಿನಾಲ್ಕರಲ್ಲಿ ಏನು ಅಂಬೇಡ್ಕರ್ ಸಾಹೇಬರ ದಾರಿಯಲ್ಲಿ ನಾವು ಸಾಗೋದಕ್ಕೆ ಪ್ರಯತ್ನ ಪಡೋಣ ಅಂತೇಳಿ ನನ್ನ ಮಾತುಗಳಿಗೆ ಮುಕ್ತಾಯ ಮಾಡ್ತೇನೆ. ಜೈ. ಸಿಖ್ ಧರ್ಮದ ಧರ್ಮಗುರುಗಳು ಕೂಡ ಅಂಬೇಡ್ಕರ್ ಸಾಹೇಬರನ್ನ ಸಿಖ್ ಧರ್ಮಕ್ಕೆ ನೀವು ಸೇರಿ, ನಿಮಗೆ ಗುರು ಗೋವಿಂದ್ ಸಿಂಗ್ ನಂತರದ ಸ್ಥಾನವನ್ನು ನಾವು ಕೊಡ್ತೀವಿ ಅಂತ ಹೇಳ್ತಾರೆ. ಆದರೆ ಬಂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದ್ಯಾವುದನ್ನು ಪರಿಗಣಿಸಿಲ್ಲ. ಅವರು ಸಂಶೋಧನೆ ನಡೆಸಿದ ನಂತರ ಮೊಟ್ಟ ಮೊದಲಿಗೆ ಅವರಿಗೆ ಒಂದು ಪುಸ್ತಕವನ್ನು ಕೊಡೋದು ಆ ತಮಿಳುನಾಡಿನ ಪ್ರೊಫೆಸರ್ ಲಕ್ಷ್ಮೀ ನರಸು ಅವರು. ಅವರು ಸತ್ತೋಗಿರ್ತಾರೆ. The essence of Buddhism ಅನ್ನೋ ಪುಸ್ತಕವನ್ನು ಪ್ರೊಫೆಸರ್ ಲಕ್ಷ್ಮೀ ನರಸು ಅವರು ಬರೆದಿರ್ತಾರೆ. ಆ ಪುಸ್ತಕವನ್ನು ಅಂಬೇಡ್ಕರ್ ಸಾಹೇಬರು ಓದಿದ.
ಸರ್, ಈ ದಿನ ಬೃಹತ್ ಮಟ್ಟದಲ್ಲಿ ಭಾಳಷ್ಟು ಆ, ಹೋರಾಟಗಾರರು, ಹಿರಿಯರು ಎಲ್ಲರೂ ಬಂದು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಬೃಹತ್ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದೀರಾ. ಹೇಳಿ ಸರ್, ಹೋರಾಟದ ಬಗ್ಗೆ.
ಡಾಕ್ಟರ್ ಅಶ್ವಥ್ ಅಂತೇಜ, ರಾಜ್ಯಾಧ್ಯಕ್ಷರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ. ನನ್ನ ಜೊತೆಗೆ ರಾಜ್ಯಾಧ್ಯಕ್ಷರು ಭೀಮಾರಾವ್, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇವಾ ಸಮಿತಿಯ ಅಧ್ಯಕ್ಷರಾದಂಥ ಮುರುಘಾರವರಿದ್ದಾರೆ. ರಾಜ್ಯ ಸಮಿತಿ ಸದಸ್ಯರಾದ ನಮ್ಮ ರವಿಕುಮಾರ್ ಗಂಗನಬೀಡು ಮತ್ತು ನಮ್ಮೆಲ್ಲ ಸ್ನೇಹ ಮಿತ್ರರೆಲ್ಲ ಸ್ನೇಹಿತರೆಲ್ಲ ಇದ್ದಾರೆ. ಮತ್ತು ಇಡೀ ರಾಜ್ಯದಿಂದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಮಯ ಸಮಿತಿಯಿಂದ ಎಲ್ಲ ಜಿಲ್ಲೆಗಳಿಂದ ಪದಾಧಿಕಾರಿಗಳು, ಕಾರ್ಯಕರ್ತರು ಭಾಗವಹಿಸಿದ್ದಾರೆ. ಮೊದಲನೇ ಉದ್ದೇಶ ಏನಂತಂದರೆ, ಸನ್ನತಿ ಪಂಚಶೀಲ ಪಾದಯಾತ್ರೆ ಬಂತೇಜ ಬೋಧಿಸತ್ವ ಬಂತೇಜ ಅವರ ಮುಖಾಂತರ ಬೋಧಿಸತ್ವ ಬಂತೇಜ ಅವರು ಮತ್ತು ಬಿಕ್ಕುಣಿ ಡಾಕ್ಟರ್ ಮೈತ್ರಿ ಬಂತೇಜ ಅವರಿಂದ ಅನೇಕ ಬಿಕ್ಕುಗಳು, ಅನೇಕ ಸಾವಿರಾರು ಜನ ಸುಮಾರು ಒಂಬೈನೂರು ಕಿಲೋಮೀಟ್ರು ಕಳೆದ ನವೆಂಬರ್ ಹದಿನೈದರಿಂದ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಪಾದಯಾತ್ರೆ ಮಾಡ್ತಾ ಇರೋ ಉದ್ದೇಶ ಇಷ್ಟೇ, ಬೌದ್ಧ ಧರ್ಮದ ಏನು ಶಾಸ್ತ್ರಗಳಿದ್ದಾವೆ, ಬೌದ್ಧ ಧರ್ಮದ ವಿಚಾರಗಳನ್ನು ಪ್ರಚಾರ ಮಾಡಿ ಜನರಲ್ಲಿ ಶಾಂತಿ ಸೌಹಾರ್ದತೆ ಕಾಪಾಡೋ ನಿಟ್ಟಿನಲ್ಲಿ, ಸಮಾನತೆ ಕಾಪಾಡೋ ನಿಟ್ಟಿನಲ್ಲಿ ಈ ಪಾದಯಾತ್ರೆ ನಡೆದು ಬಂದಿದೆ. ಪಾದಯಾತ್ರೆ ಮೂಲ ಉದ್ದೇಶ ಬುದ್ಧ ನಿಗಮವನ್ನು ಮಾಡಬೇಕು, ಮತ್ತು ಜೊತೆಗೆ ಏನು ಸನ್ನತಿ ಬುದ್ಧನ ಶಾಸನ ಇರ್ತಕ್ಕಂಥ ಸನ್ನತಿ ಜಾಗದಲ್ಲಿ ಸುಮಾರು ಅದೊಂದು ದೊಡ್ಡ ಮಾನ್ಯುಮೆಂಟ್ ಸರ್ಕಾರ ಮಾಡಬೇಕು. ಬುದ್ಧ ನಿಗಮಕ್ಕೆ ಒಂದು ಸಾವಿರ ಕೋಟಿ ಆದರೂ ಅನುದಾನವನ್ನು ಕೊಡಬೇಕು. ಮತ್ತು ಇಡೀ ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿ ಎಸ್ ಸಿ ಎಸ್ ಟಿ ಜನಾಂಗದ ಜಾತಿ ಪತ್ರದ ಕಾಲಮಲ್ಲಿ, ಧರ್ಮದ ಕಾಲಮಲ್ಲಿ ಬೌದ್ಧ ಧರ್ಮ ಅಂತ ಪ್ರಕಟಿಸಬೇಕು. ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಪ್ರತಿಪಾದಿಸಿದ್ರು ಆ ಪ್ರತಿಪಾದನೆ ರೀತಿಯಲ್ಲಿ ಈ ಸಮಾಜದಲ್ಲಿ ನಡೆದುಕೊಂಡು ಹೋಗಬೇಕಾಗಿದೆ. ಜೊತೆಗೆ ಬುದ್ಧನ ಜಯಂತಿಯನ್ನು ಸರ್ಕಾರವೇ ನಡೆಸಬೇಕು. ಫೆಬ್ರವರಿ ಹನ್ನೆರಡನೇ ತಾರೀಕು ಸಾಮ್ರಾಟ್ ಅಶೋಕರ ಜಯಂತಿಯನ್ನು ಮಾಡಬೇಕು. ಸೇರಿದಂತೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ, ತಾಲೂಕು ಕೇಂದ್ರಗಳಲ್ಲೂ, ಪಂಚಾಯತಿ ಕೇಂದ್ರಗಳಲ್ಲೂ ಬುದ್ಧಧಾಮಗಳನ್ನು ಸ್ಥಾಪನೆ ಮಾಡಬೇಕು. ಸರ್ಕಾರ ಈ ಕೂಡಲೇ ಗಮನ ಸ್ಥಾಪನೆ ಮಾಡಬೇಕು ಅನ್ ಅಂತ ನೂರಾರು ಬೇಡಿಕೆಗಳನ್ನು ಮುಂದಿಟ್ಟು ಈ ಒಂದು ಐತಿಹಾಸಿಕ ಒಂದು ಪಾದಯಾತ್ರೆ ಸ್ವ ಬಂತೇಜರು ಬಂತೇಜರವರು ಚಪ್ಪಲಿ ಕಾಲಿಗೆ ಚಪ್ಪಲಿ ಹಾಕ್ದೇನೆ ಬರಿಗಾಲಲ್ಲಿ ಸುಮಾರು ಒಂಬತ್ತಕ್ಕೆ ಒಂಬೈನೂರು ಕಿಲೋಮೀಟರ್ ನಡೆದು ಬಂದಿದ್ದಾರೆ. ಅವರೊಟ್ಟಿಗೆ ಎಲ್ಲ ದಲಿತ ಸಂಘಟನೆಗಳು ಮತ್ತು ಎಲ್ಲ ಪ್ರಗತಿಪರ ಸಂಘಟನೆಗಳು, ಎಲ್ಲ ರೈತ ಸಂಘಟನೆಗಳು ಬೆಂಬಲ ಮಾಡಿರುವ ರೀತಿಯಲ್ಲೇ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಯೋಜಕರು ಕೂಡ ಬೆಂಬಲಿಸಿ ಸಾವಿರಾರು ಜನ ಕಾರ್ಯಕರ್ತರು, ಸಾವಿರ ಜನ ಸಾವಿರಾರು ಜನ ಪದಾಧಿಕಾರಿಗಳು ಇವತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಏನು ನಮ್ಮ ಉನ್ ಸನ್ನತಿ ಪಂಚಶೀಲ ಯಾತ್ರೆಯ ಬೇಡಿಕೆಗಳಿದಾವೋ ಆ ಬೇಡಿಕೆಗಳನ್ನು ಸರ್ಕಾರ ಈ ಕೂಡಲೇ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಮತ್ತು ಸಮಾಜ ಕಲ್ಯಾಣ ಸಚಿವರಾದಂಥ ಮಹಾದೇ ಡಾಕ್ಟರ್ ಮಹಾದೇವಪ್ಪ ಅವರು ಎಲ್ಲ ಸೇರಿ ಈ ಒಂದು ಬೇಡಿಕೆಗಳನ್ನು ತುರ್ತಾಗಿ ಬಗೆಹರಿಸಬೇಕು. ಆ ಬಗೆಹರಿಸುವ ನಿಟ್ಟಿನಲ್ಲಿ ತಾವೆಲ್ಲರೂ ಮಗ್ನರಾಗಬೇಕು ಅಂತ ಸರ್ಕಾರವನ್ನು ನಾನು ಒತ್ತಾಯಿಸ್ತಾ ಇದ್ದೇನೆ. ಮತ್ತು ಈ ಹೋರಾಟ, ಈ ಬೇಡಿಕೆಗಳು ಈಡೇರೋ ತನಕ ಈ ಒಂದು ಹೋರಾಟ ಮುಂದುವರಿತದೆ. ಈ ಹೋರಾಟಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಮಿತಿ ಸಂಪೂರ್ಣ ಬೆಂಬಲವನ್ನು ಈ ಮೂಲಕ ಘೋಷಿಸ್ತಾ ಇದೆ.
ಸರ್, ಇದು ಜಾತಿ ಪ್ರಮಾಣ ಪತ್ರ ಸಿಗೋದಕ್ಕೆ ಭಾಳ ಕಿರಿಕಿರಿ ಇದೆ, ಭಾಳ ಭಾಳಷ್ಟು ಕಾನೂನಲ್ಲಿ ತೊಡಕುಗಳಿದೆ. ಅದು ನಿವಾರಣೆ ಆಗಬೇಕಾದ್ರೆ ಭಾಳಷ್ಟು ತೊಂದರೆಗಳಿದೆ ಸರ್.
ಜಾತಿ ಪರಿಶೀಲನಾ ಸಮಿತಿಯ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ನಡೀತಾ ಇದೆ. ಎಲ್ಲ ವಿಲೇಜ್ ಅಕೌಂಟೆಂಟ್ಸು ಮತ್ತು ಸ್ಥಳೀಯವಾಗಿ ಎಲ್ಲರೂ ಅದನ್ನು ಪರಿಶೀಲನೆ ಮಾಡಬೇಕು. ಪರಿಶೀಲನೆ ಮಾಡಿದಾಗ ಅದು ಏನು ಸಮಸ್ಯೆ ಆಗೋದಿಲ್ಲ. ಸರ್ಕಾರದ ನಿಯಮಗಳಿದಾವೆ ನಿಯಮಗಳಿದ್ದಾವೆ. ಯಾವ ಜಾತಿ ಯಾವ ಉಪಜಾತಿ ಅದನ್ನು ಮಾಡ್ಬೋದು, ತೊಂದರೆ ಇಲ್ಲ. ಸರ್ಕಾರ ಸರ್ಕಾರದ ಕೆಲವು ಕೆಲವು ಅಧಿಕಾರಿಗಳು ತಪ್ಪು ಮಾಹಿತಿಗಳನ್ನು ಪಡೆಯೋದ್ರ ಮುಖಾಂತರ ಗೊಂದಲ ಆಗಿದೆ. ಆ ಗೊಂದಲ ಸರ್ಕಾರ ಬಗೆಹರಿಸಬೇಕು. ಸಮಾಜ ಕಲ್ಯಾಣ ಇಲಾಖೆ ಮತ್ತು ಕಂದಾಯ ಇಲಾಖೆ ಜಂಟಿಯಾಗಿ ಇದನ್ನು ಬಗೆಹರಿಸಬೇಕು.
ಸರ್, ತಾವು ಹಿರಿಯ ಹೋರಾಟಗಾರರಿದ್ದೀರಾ. ಇದೇ ಒಂದು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಆ, ಒಂದು ಮಠದ ಸ್ವಾಮೀಜಿಗಳು ಒಂದು ಹತ್ತರಿಂದ ಹನ್ನೆರಡು ತಿಂಗಳು ಹೋರಾಟ ಮಾಡಿದ್ರು ಮೀಸಲಾತಿಗಾಗಿ.
ಆ, ಕೇಂದ್ರ ಸರ್ಕಾರದಿಂದ ಜಾರಿಗೆ ಬರುತ್ತೆ ಅಂದರು. ಏನೋ ಒಂದು ಅವ್ರಿಗೇನೋ ಹೇಳಿ ಅವರು ಕಳಿಸ್ಬಿಟ್ರು, ಅದು ಜಾರಿಗೆ ಆಗಲಿಲ್ಲ ಸರ್. ಕಾನೂನು ತೊಡಕುಗಳು ಕಾನೂನು ತೊಡಕುಗಳು ಅಂತಿದೆ. ಉನ್ನತ ಮಟ್ಟದ ಅಧಿಕಾರಿಗಳೇನಿದ್ದಾರೋ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ದೂರವಾಣಿ ಕರೆ ಮಾಡೋದ್ರಿಂದ, ಲೆಟ್ರ್ ಬರೆಯೋದ್ರಿಂದ ಏನೋ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಸಿಗುತ್ತೆ. ಅದು ಎಲ್ಲ ಸ್ವಲ್ಪ ಹಿನ್ನಡೆ ಆಗ್ತಾ ಇದೆ ಸರ್ ಅದು.
ಸರ್ವರಿಗೆ ಸಮಪಾಲು, ಸರ್ವರಿಗೆ ಸಮಬಾಳು. ಜಾತಿ ಉಪಜಾತಿಗೆ ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿ ಕೊಡೋದರ ವಿಚಾರದಲ್ಲಿ ಯಾರ್ದು ಡಿಸ್ಪ್ಯೂಟ್ ಇಲ್ಲ. ಸರ್ಕಾರ ಈ ಕೂಡಲೇ ಅದನ್ನು ಮಾಡಲೇಬೇಕು. ಅನೇ ಅದನ್ನು ಹಿಂದೆ ಒತ್ತಾಯ ಮಾಡಿದೆ, ಮುಂದೆನೂ ಒತ್ತಾಯ ಮಾಡ್ತಾ ಇದ್ದೀವಿ. ಎಲ್ಲ ಸಮಾಜದ ಎಲ್ಲ ಜಾತಿಗಳಿಗೆ, ಎಲ್ಲ ಉಪಜಾತಿಗಳಿಗೆ ಅವರ ಜಾತಿ ಜನಸಂಖ್ಯೆ ಆಧಾರದಲ್ಲಿ ಮೀಸಲಾತಿ ಕೊಡಬೇಕನ್ನೋದೇ ದಲಿತ ಸಂಘರ್ಷ ಸಮಿತಿ ನಿಲುವು.
ಸರ್, ಮೀಸಲಾತಿ ಜಾರಿಗೆ ಆಗಿದ್ದಿದ್ರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಒ ಬಿ ಸಿನಲ್ಲಿ ವಿದ್ಯಾವಂತರು ಏನಿದ್ದಾರೆ ಆ ವಿದ್ಯಾವಂತರಿಗೆಲ್ಲ ಭಾಳಷ್ಟು ಅನುಕೂಲ ಆಗ್ತಾಯಿತ್ತು. ಬಟ್ ಆದರೂ ಎಪ್ಪತ್ತೈದು ವರ್ಷದಿಂದ ಹೋರಾಟ ಮಾಡ್ತಾನೆ ಇದ್ದಾರೆ ಸರ್ ಮೀಸಲಾತಿಗೋಸ್ಕರ. ಆದರೂ ಬಾ ಅದು ಬ ಅತಿ ಶೀಘ್ರದಲ್ಲೇ ಜಾರಿಗೆ ಬರಬೇಕು ಅಂತ ತಾವು ಆ, ತಮ್ಮ ಅಭಿಪ್ರಾಯ ಹೇಳಿ ಸರ್.
ಸರ್ಕಾರ ಎಪ್ಪತ್ತೈದು ವರ್ಷದಿಂದ ಗಂಭೀರವಾಗಿ ಪರಿಗಣಿಸಿಲ್ಲ. ಈಗಲಾದ್ರೂ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು. ಪರಿಗಣಿಸಿದ್ರೆ ಇದೇನು ದೊಡ್ಡ ಸಮಸ್ಯೆ ಅಲ್ಲ, ಸರ್ಕಾರ ಯಂತ್ರಕ್ಕೆ ಸಮಸ್ಯೆ ಅಲ್ಲ, ಸಾರ್ವಜನಿಕವಾಗಿ ಸಂಘ ಸಂಘಟನೆಗಳಿಗೆ ಸಮಸ್ಯೆ ಆಗೋದಷ್ಟೇ ಬರ್ ಹೊರತು ಸರ್ಕಾರಕ್ಕೆ ಸಮಸ್ಯೆ ಅಲ್ಲ. ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಕಾರ್ಯಪ್ರವೃತ್ತರಾಗಬೇಕು. ಸರ್ಕಾರ ಈ ವಿಚಾರದಲ್ಲಿ ಸುತ್ತೋಲೆ ಹೊರಡಿಸಬೇಕು. ಹೊರಡಿಸಿದ್ರೆ ಸರಿ.